ನಮಸ್ಕಾರ ವೀಕ್ಷಕರೇ, ಸಪ್ತಾಶ್ವ ಚಾನೆಲ್ಗೆ ಸ್ವಾಗತ. ಅಣ್ಣ ತಂಗಿ ಸಂಬಂಧ ಅಂದ್ರೆ ಅದು ಅತ್ಯಂತ ಪವಿತ್ರವಾದದ್ದು. ರಕ್ತ ಹಂಚಿಕೊಂಡು ಹುಟ್ಟದಿದ್ರೂ ಸೋದರ ಸಂಬಂಧ ಎಂಬುದು ನಂಬಿಕೆಯ ಬೆಸುಗೆ. ಆದ್ರೆ ಇಲ್ಲೊಬ್ಬ ಕಾಮುಕ ಅಣ್ಣ ತನ್ನದೇ ತಂಗಿ ವರಸೆಯ ಹುಡುಗಿಯ ಬದುಕನ್ನೇ ಬಲಿ ಪಡೆದಿದ್ದಾನೆ. ಪತ್ನಿ ಮಗು ಇದ್ದರೂ ಬುದ್ಧಿ ಕಲಿಯದ ಈ ಪಾಪಿ ಮದುವೆಯಾಗಬೇಕಿದ್ದ ತಂಗಿಯ ತಲೆ ಕೆಡಿಸಿ ಸಂಸಾರ ಹೂಡಿದ್ದ. ಆದ್ರೆ ಇಂದು ಆಕೆ ಶವವಾಗಿ ಪತ್ತೆಯಾಗಿದ್ದಾಳೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೆದ ಈ ಕರುಣಾಜನಕ ಮತ್ತು ನಾಚಿಕೆಗೇಡಿನ ಘಟನೆಯ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ಈಕೆಯ ಹೆಸರು ರಾಮಲಕ್ಷ್ಮಿ. ವಯಸ್ಸು ಕೇವಲ 21 ವರ್ಷ. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಾ ತನ್ನ ಭವಿಷ್ಯದ ಕನಸು ಕಾಣುತ್ತಿದ್ದವಳು. ಈಕೆಯ ತಂದೆ ಅಂಜನಪ್ಪ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ತಾಲೂಕಿನ ರಾಮಕೃಷ್ಣಪುರದ ನಿವಾಸಿ. ಇತ್ತ 30 ವರ್ಷದ ಕೃಷ್ಣ ಎಂಬುವನು ಈಕೆಗೆ ಅಣ್ಣನ ವರಸೆಯಾಗಬೇಕು. ಅಂಜನಪ್ಪ ಮತ್ತು ಕೃಷ್ಣನ ತಂದೆ ರಾವಣಪ್ಪ ಸ್ವಂತ ಅಣ್ಣ ತಮ್ಮಂದ್ರು. ಅಂದ್ರೆ ಕೃಷ್ಣ ಮತ್ತು ರಾಮಲಕ್ಷ್ಮಿ ಸೋದರ ಸಂಬಂಧಿಗಳು. ಅಣ್ಣ ತಂಗಿಯ ಪವಿತ್ರ ಸಂಬಂಧಕ್ಕೆ ಕಳಂಕ ತಂದ ಇವರು ಕಳೆದ 3 ವರ್ಷಗಳಿಂದ ಅಕ್ರಮ ಸಂಬಂಧದಲ್ಲಿದ್ರು. ಇವರಿಬ್ಬರ ನಡುವಿನ ಈ ಅಸಹಜ ಸಂಬಂಧ ಕಂಡು ಗ್ರಾಮಸ್ಥರು ಮತ್ತು ಹಿರಿಯರು ಉಗಿದು ಬುದ್ಧಿ ಹೇಳಿದ್ರು. ಮನೆಯವರು ಇವರನ್ನು ಬೇರೆ ಮಾಡಲು ಎಷ್ಟೇ ಪ್ರಯತ್ನಿಸಿದ್ರೂ ಫಲ ನೀಡಲಿಲ್ಲ. ಕೃಷ್ಣನಿಗೆ ಮದುವೆಯಾಗಿ ಪತ್ನಿ ಮತ್ತು ಮಗು ಇದ್ದರೂ ಸಹ ತಂಗಿ ರಾಮಲಕ್ಷ್ಮಿಯನ್ನು ಬಿಡದೆ ಆಕೆಯನ್ನು ಪೆರೆಸೇಂದ್ರದ ಬಾಡಿಗೆ ಮನೆಯಲ್ಲಿರಿಸಿ ಕಳ್ಳ ಸಂಸಾರ ಮಾಡುತ್ತಿದ್ದ. ಆದರೆ ಇಂದು ಅದೇ ಮನೆಯಲ್ಲಿ ರಾಮಲಕ್ಷ್ಮಿ ನೇಣು ಬಿಗಿದುಕೊಂಡು ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ಅಣ್ಣನ ಪ್ರೀತಿಯ ಬಲೆಯಲ್ಲಿ ಸಿಲುಕಿದ ತಂಗಿ ಇಂದು ಹೆಣವಾಗಿ ಹೊರಬಂದಿದ್ದಾಳೆ. ಇದು ಕೇವಲ ಒಂದು ಆತ್ಮಹತ್ಯೆಯಲ್ಲ, ಪವಿತ್ರ ಸಂಬಂಧಗಳ ಕೊಲೆ. ಮೋಹಕ್ಕೆ ಬಿದ್ದು ರಕ್ತ ಸಂಬಂಧವನ್ನೇ ಮರೆತ ಕೃಷ್ಣ ಈಗ ನಾಪತ್ತೆಯಾಗಿದ್ದಾನೆ. ಪೆರೆಸೇಂದ್ರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಆದರೆ ಸಮಾಜಕ್ಕೆ ಇಲ್ಲಿ ಒಂದು ದೊಡ್ಡ ಪಾಠವಿದೆ. ಹೆಣ್ಮಕ್ಳು ಇಂತಹ ಅಕ್ರಮ ಸಂಬಂಧಗಳ ಬಲೆಗೆ ಬೀಳಬಾರದು. ಸಮಾಜ ಮತ್ತು ಕುಟುಂಬ ಹಾಕಿಕೊಟ್ಟ ಸಂಸ್ಕಾರ ಮರೆತರೆ ಅಂತ್ಯ ಹೀಗೆಯೇ ಇರುತ್ತದೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ನೋಡಿದ್ರಲ್ಲ, ತಪ್ಪು ದಾರಿಯಲ್ಲಿ ನಡೆದ ಪ್ರೀತಿ ಎಂದಿಗೂ ಸುಖಾಂತ್ಯ ಕಾಣುವುದಿಲ್ಲ. ಸಂಬಂಧಗಳ ನಡುವೆ ಕನಿಷ್ಠ ಗೌರವ ಇಲ್ಲದಿದ್ದರೆ ಇಂತಹ ದುರಂತಗಳು ಸಂಭವಿಸುತ್ತಲೇ ಇರುತ್ತವೆ. ಪವಿತ್ರ ಸಂಬಂಧಗಳಿಗೆ ಕೊಳ್ಳಿ ಇಡುವ ಮುನ್ನ 10 ಬಾರಿ ಯೋಚಿಸಬೇಕಿದೆ. ಸದ್ಯಕ್ಕೆ ಕೃಷ್ಣನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ರಾಮಲಕ್ಷ್ಮಿಯ ಸಾವಿಗೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಅನುಮಾನ ಇರೋದಂತೂ ನಿಜನೇ ಸರ್, ಆ ಹುಡ್ಗನ ಮೇಲೆ. ಮತ್ತೆ ನಮ್ಮ ಚಿಕ್ಕಪ್ಪ ಕೂಡ ಆ ಹುಡುಗಿ ಸಿಕ್ಕಿದ್ರೆ ಸಾಕು ಸಾಯಿಸ್ಬೇಕಂತ ನನ್ನ ಹತ್ರ ಎಷ್ಟೋ ಸತಿ ಹೇಳಿದ್ರು.
ನಮ್ಮ ಮನೆ ಬಂದಿದ್ರು.
ನಮ್ಮ ಚಿಕ್ಕಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.